ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ
ಗೋವಿಂದ, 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 ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ,
ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ
ಗೋವಿಂದ, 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 ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ,
ನಂದನಂದನ ನವನೀತ ಚೋರ ಪಶುಪಾಲಕ ಶ್ರೀ ಪಾಪ ವಿಮೋಚನ
ಗೋವಿಂದ, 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 ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ದುಷ್ಟ ಸಂಹಾರ ದುರಿತ ನಿವಾರಣ ಶಿಷ್ಟ ಪರಿಪಾಲಕ
ಗೋವಿಂದ, ಗೋವಿಂದ, ಗೋವಿಂದ.
ಎಲ್ರಿಗೂ ನಮಸ್ಕಾರ. ನಾನು ಸುರೇಂದ್ರ ಶೆಟ್ಟಿ, ಸಹನಾ ಸಮೂಹ ಸಂಸ್ಥೆ ಆಡಳಿತ ನಿರ್ದೇಶಕರು ಹಾಗೂ ಶ್ರೀ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಟ್ರಸ್ಟಿ. ಇದೇ 27 ಡಿಸೆಂಬರ್ 27 ಮತ್ತು 28ನೇ ತಾರೀಕಿಗೆ ನಮ್ಮ ಸಹನಾ ಕನ್ವೆನ್ಷನ್ ಸೆಂಟರ್ ಎದುರುಭಾಗದ ಮುಂಭಾಗದ ಜಾಗದಲ್ಲಿ ಶ್ರೀ ತಿರುಮಲ ತಿರುಪತಿ ದೇವಸ್ಥಾನ ಸಮಿತಿ ವತಿಯಿಂದ ಅವರ ಆಗಮೋತ್ಸವ ಪದ್ಧತಿಯಲ್ಲಿ ಈ ಕಾರ್ಯಕ್ರಮವು 27 ಡಿಸೆಂಬರ್ಗೆ ಆರಂಭಗೊಳ್ಳಿದ್ದು 28ಕ್ಕೆ ಶ್ರೀ ಶ್ರೀನಿವಾಸ ಕಲ್ಯಾಣ ನಡೆಯಲಿದೆ. ಇದು ಪ್ರಥಮ ಬಾರಿಗೆ ತಿರುಪತಿಯಿಂದ ದೇವರು ಇಲ್ಲಿ ನಮ್ಮ ಕುಂದಾಪುರಕ್ಕೆ ಬರ್ತಕ್ಕಂಥದ್ದು ಅದು ವಿಶೇಷಿತವಾಗಿದೆ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ತಿರುಪತಿಯಿಂದ ಬಂದತಕ್ಕಂಥ ಎಲ್ಲ ಪುರೋಹಿತ ವರ್ಗದವರು ನೆರವೇರಿಸಿಕೊಳ್ಳುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಪೂರ್ವತಯಾರಿಯನ್ನು ಮಾಡಿದ್ದು 27ನೇ ತಾರೀಕಿಗೆ ನಮ್ಮ ಆಳ್ವಾಸ್ ಫೌಂಡೇಶನ್ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ರಾಜ್ಯದ ಸಾರಿಗೆ ಸಚಿವರು, ಮುಜರಾಯಿ ಸಚಿವರಾಗಿದ್ದ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಉದ್ಘಾಟಿಸಲಿದ್ದಾರೆ. ಅದೇ ಅಲ್ಲದೆ ನಮ್ಮ ಕ್ಷೇತ್ರ ಶಾಸಕರಾದ ಕಿರಣ್ ಕೊಡ್ಗಿ ಅವರು ಹಾಗೂ ಇತರ ಗಣ್ಯಾತಿ ಗಣ್ಯಗಳು ಬಂದು ಈ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಅದೇ ರೀತಿ 28ನೇ ತಾರೀಕು ಬೆಳಿಗ್ಗೆ ನಮ್ಮ ತಿರುಪತಿ ತಿರುಮಲ ದೇವಸ್ಥಾನದ ಬಂದಿರತಕ್ಕಂಥ ಶ್ರೀ ಶ್ರೀನಿವಾಸ ದೇವರಿಗೆ ಸುಪ್ರಭಾತ ಸೇವೆ ಹಾಗೂ ಇತರ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಕಾರ್ಯಕ್ರಮ ನಡೆಯಲಿದೆ. ಅದೇ ರೀತಿ ಮಧ್ಯಾಹ್ನ ಹೊತ್ತಿಗೆ ಸತ್ಯನಾರಾಯಣ ಪೂಜೆ ಹಾಗೂ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಅದೇ ರೀತಿ ಸಂಜೆ 5:50ಕ್ಕೆ ನಡೆತಕ್ಕಂಥ ಗೋಧೂಳಿ ಲಗ್ನದಲ್ಲಿ ಶ್ರೀ ಶ್ರೀನಿವಾಸ ದೇವರಿಗೆ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೆದಿದೆ. ಸುಮಾರು 3 ಎಕರೆ ಜಾಗದಲ್ಲಿ ಸುಮಾರು 15,000 ಜನ ಕೂತುಕೊಂಡು ಶ್ರೀ ದೇವರ ಈ ಕಲ್ಯಾಣೋತ್ಸವ ನೋಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ.
ಈ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳ ವಾಹನದ ಒಂದು ಪಾರ್ಕಿಂಗ್ ವ್ಯವಸ್ಥೆಗಾಗಿ ಈಗಾಗಲೇ ನಾವೊಂದು 7ರಿಂದ 8 ಎಕರೆ ಜಾಗವನ್ನು ಸಮತಟ್ಟು ಮಾಡಿ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಇದರ ಬಂದೋಬಸ್ತ್ಗಾಗಿ ಈಗಾಗಲೇ ಪೊಲೀಸ್ ಇಲಾಖೆಯನ್ನು ನಾವು ಮನವಿ ಮೇರೆಗೆ ಪೊಲೀಸ್ ಇಲಾಖೆಯವರು ನಮಗೆ ಸೂಕ್ತವಾದ ಭದ್ರತೆಯನ್ನು ಹಾಗೂ ನಮ್ಮ ಬಂದೋಬಸ್ತನ್ನು ಮಾಡಿಕೊಡ್ತೇವೆ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಆರೋಗ್ಯ ಇಲಾಖೆಯಿಂದಲೂ ಕೂಡ ನಮಗೆ ಈಗಾಗಲೇ ನಮ್ಮ ನ್ಯೂ ಮೆಡಿಕಲ್ ಸೆಂಟರ್ನ ಡಾಕ್ಟರ್ ರಂಜನ್ ಶೆಟ್ಟರ ಒಂದು ವೈದ್ಯಕೀಯ ತಂಡ ಇಲ್ಲಿ ನಮಗೆ 24/7 ನಮ್ಮ ಕಾರ್ಯನಿರ್ವಹಿಸಿದ್ದಾರೆ. ಅದೇ ನಮಗೆ ಅಗ್ನಿಶಾಮಕ ದಳದವರಿಗೂ ಕೂಡ ನಾವು ಮನವಿ ಮಾಡಿದ್ದೇವೆ. ಅವರು ಕೂಡ ತಮ್ಮನ್ನ ಸೇವೆಗೆ ಬದ್ಧರಾಗಿದ್ದೇವೆ ಅಂತ ಹೇಳಿಕೊಂಡು ಹೇಳಿದ್ದಾರೆ. ಇದೇ ರೀತಿ ನಮ್ಮ ಕೋಟೇಶ್ವರ ಸ್ಥಳೀಯ ಪಂಚಾಯತ್ನ ಅಧ್ಯಕ್ಷರಿರ್ಬೋದು, PDO ಇರ್ಬೋದು, ಅವರೆಲ್ಲರೂ ಕೂಡ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆ ಊರ ಊರ ಪರವೂರಿನ ಜನರು ಕೂಡ ನಮಗೆ ಇದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಈಗಾಗಲೇ ಕೊಡ್ತಾ ಇದ್ದಾರೆ. ಇದಕ್ಕಾಗಿ ಈಗಾಗಲೇ ನಾವು ಸೂಕ್ತವಾದ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅನ್ನ ಸಂತರ್ಪಣೆಗೂ ಕೂಡ ನಾವು 20ರಿಂದ 25 ಸಾವಿರ ಜನ ಅನ್ನ ಸಂತರ್ಪಣೆ ಮಾಡ್ತಕ್ಕಂಥ ಒಂದು ಯೋಚನೆ ಇಟ್ಕೊಂಡಿದ್ದೇವೆ. ಹಾಗಾಗಲೇ ಇದು ಪ್ರಚಾರ ಇರತಕ್ಕಂಥ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬರುವ ಕಾರಣ ಅವರಿಗೆ ಅನ್ನ ಸಂತರ್ಪಣೆ ಮಾಡ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದೇವೆ. ಈಗಾಗಲೇ ವಿದ್ಯುತ್ ದೀಪಾಲಂಕಾರದ ಬಗ್ಗೆ ಈ ಕೋಟೇಶ್ವರದಿಂದ ನಾವು ರಾಷ್ಟ್ರೀಯ ಹೆದ್ದಾರಿಯಿಂದಲೇ ಈ ವಿದ್ಯುತ್ ದೀಪಾಲಂಕಾರವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಯಾವುದು ಅಲಂಕಾರ ಇರ್ಬೋದು ಅಥವಾ ನಮ್ಮ ಸ್ಟೇಜ್ ಸೆಟ್ಟಿಂಗ್ ಇರ್ಬೋದು, ಎಲ್ಲವನ್ನು ಕೂಡ ನಾವು ವ್ಯವಸ್ಥಿತೆಯಲ್ಲಿ ಮಾಡಲಿಕ್ಕೆ ಮಾಡ್ತಾ ಇದ್ದೇವೆ ಈಗ. ಆದ್ದರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕಾದ್ರೆ ನಮ್ಮ ಊರ ಪುರದ ಜನರ ಇದಕ್ಕೆ ಸಹಕಾರ ಅಗತ್ಯ. ಅದು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಶ್ರೀನಿವಾಸ ದೇವರ ಕಲ್ಯಾಣೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ದೇವರ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ನಾನು ನಮ್ಮ ಕುಟುಂಬದ ಪರವಾಗಿ ಹಾಗೂ ವೈಯಕ್ತಿಕ ಪರವಾಗಿ ತಮ್ಮಲ್ಲಿ ವಿನಂತಿಸಿದ್ದೇನೆ.
ಗೋವಿಂದ ಗೋಕುಲ ನಂದನ ಗೋವಿಂದ.
ಪದ್ಮಾವತಿ ಪ್ರಿಯ ಪ್ರಸನ್ನ ಮೂರ್ತಿ ಅಭಯಹಸ್ತ ಅಕ್ಷಯ ವರದ
ಗೋವಿಂದ, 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 ಗೋವಿಂದ. ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶಂಖಚಕ್ರಧರ ಶಾರ್ಂಗ ಗದಾಧರ ವಿರಜಾ ತೀರ್ಥಸ್ಥ ವಿರೋಧಿ ಮರ್ದನ
ಗೋವಿಂದ, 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 ಗೋವಿಂದ. ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ. ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಸಾಲಗ್ರಾಮಧರ ಸಹಸ್ರನಾಮ ಲಕ್ಷ್ಮೀವಲ್ಲಭ ಲಕ್ಷ್ಮಣಾಗ್ರಜ
ಗೋವಿಂದ, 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 ಗೋವಿಂದ. ಗೋವಿಂದ.